ಒಂದು ದಿನ ತೆನಾಲಿರಾಮನು ರಾಜನ ಆಸ್ಥಾನಕ್ಕೆ ಸಂತೋಷದಿಂದ ಬಂದ. ರಾಜನು ರಾಮನನ್ನು ನೋಡಿ, ರಾಮ, ನೀನು ಇಂದು ಬಹಳ ಸಂತೋಷದಿಂದ ಕಾಣುತ್ತಿದ್ದೀಯಾ, ಕಾರಣವೇನು ಎಂದು ಕೇಳಿದನು. ಅದಕ್ಕೆ ರಾಮನು, ಮಹಾರಾಜ, ಬೇರೆ ದಿನಗಳಂತೆಯೇ ನಾನು ಇಂದೂ ಇದ್ದೇನೆ, ಯಾವುದೇ ವಿಶೇಷ ಕಾರಣವಿಲ್ಲ ಎಂದು ಉತ್ತರಿಸಿದನು. ಆದರೆ ರಾಜ ಒಪ್ಪಲಿಲ್ಲ. ಇಲ್ಲ ರಾಮ, ನಿನ್ನಲ್ಲಿ ವ್ಯತ್ಯಾಸವಿದೆ. ನಾವು ನಿನ್ನನ್ನು ಮೊದಲು ಭೇಟಿಯಾದಾಗ ನೀನು ಸಾಮಾನ್ಯ ಹಾಗೂ ವಿನಮ್ರನಾಗಿದ್ದೆ ಎಂದು ಹೇಳಿದನು. ರಾಮನು, ಮಹಾರಾಜ, ಇಷ್ಟು ವರ್ಷ ನೀವು ನನಗೆ ಕೊಟ್ಟ ಬಹುಮಾನಗಳನ್ನು ನಾನು ಚೆನ್ನಾಗಿ ಕೂಡಿಟ್ಟಿದ್ದೇನೆ. ಸಮಯ ಕಳೆಯುತ್ತಿದ್ದಂತೆ ಎಲ್ಲರೂ ಬದಲಾಗುತ್ತಾರೆ. ಅದು ಹಣ ಸೇರಿದರಂತೂ ಖಂಡಿತ ಬದಲಾಗುತ್ತಾರೆ ಎಂದು ಹೇಳಿದನು. ಆಗ ರಾಜ, ಹಾಗಾದರೆ ನಿನ್ನ ಸಂಪತ್ತನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳಬೇಕು, ಅದು ನಿನ್ನನ್ನು ಸಂತೋಷಪಡಿಸುತ್ತದೆ ಎಂದು ಸಲಹೆ ನೀಡಿದನು. ರಾಮನು, ಮಹಾರಾಜ, ನಾನು ದಾನ ಮಾಡುವಷ್ಟು ಇನ್ನೂ ಕೂಡಿಟ್ಟಿಲ್ಲ ಎಂದು ಹೇಳಿದನು. ಆಗ ರಾಜನು ರಾಮನಿಗೆ, ರಾಮ, ನೀನು ಸ್ವಾರ್ಥಿಯಾಗಿದ್ದೀಯಾ. ನೀನು ವೈಭವಯುತವಾದ ಮನೆಯನ್ನು ಕಟ್ಟಿ ಅದನ್ನು ಬಹುಮಾನವಾಗಿ ನೀಡಿದರೆ ನಿಜವಾಗಿಯೂ ನೀನು ಸಂತೋಷ ಮತ್ತು ತೃಪ್ತಿ ಹೊಂದಬಹುದು ಎಂದು ಹೇಳಿದನು. ರಾಮನು, ಸರಿ ಮಹಾರಾಜ, ನಾನು ಹಾಗೆ ಮಾಡುತ್ತೇನೆ ಎಂದು ಒಪ್ಪಿದನು. ಮುಂದಿನ ಕೆಲವು ತಿಂಗಳುಗಳ ಕಾಲ ರಾಮನು ಒಂದು ದೊಡ್ಡ ಐಷಾರಾಮಿ ಮನೆ ಕಟ್ಟುವುದರಲ್ಲಿ ತೊಡಗಿದನು. ಮನೆ ಕಟ್ಟುತ್ತಿರುವಾಗ ಅದರ ಅಂದಚೆಂದಕ್ಕೆ ಜನರು ಆಶ್ಚರ್ಯಪಡುತ್ತಿದ್ದರು. ಮನೆ ಪೂರ್ಣವಾದ ಮೇಲೆ ರಾಮನು ಒಂದು ಫಲಕವನ್ನು ತೂಗುಹಾಕಿದನು. ಆ ಫಲಕದಲ್ಲಿ, ಯಾವ ಮನುಷ್ಯನು ಅವನಿಗೆ ಇರುವುದರಲ್ಲಿ ಸಂತೋಷ ಮತ್ತು ತೃಪ್ತಿ ಹೊಂದುವನು, ಅವನಿಗೆ ಈ ಮನೆಯನ್ನು ಬಹುಮಾನವಾಗಿ ಕೊಡಲಾಗುವುದು ಎಂದು ಬರೆಯಲಾಗಿತ್ತು. ಬಹಳ ಜನ ಫಲಕವನ್ನು ಓದಿದರು, ಆದರೆ ಮನೆ ಪಡೆಯಲು ಯಾರೂ ಮುಂದೆ ಬರಲಿಲ್ಲ. ಒಂದು ದಿನ ಅಲ್ಲಿ ಹೋಗುತ್ತಿದ್ದ ಒಬ್ಬ ಪ್ರವಾಸಿಗ ಮನೆಗೆ ಬಂದನು. ಆತ ಫಲಕವನ್ನು ಓದಿ ರಾಮನ ಬಳಿ ಹೋಗಿ, ನಾನು ಸಂತೋಷದಿಂದ ಹಾಗೂ ತೃಪ್ತಿಯಿಂದ ಇರುವುದರಿಂದ ಮನೆಯನ್ನು ಪಡೆಯಲು ಇಚ್ಛಿಸುತ್ತೇನೆ, ನಾನು ಮನೆಯನ್ನು ಪಡೆಯಲು ಯೋಗ್ಯ ಎಂದು ಹೇಳಿದನು. ಅದಕ್ಕೆ ರಾಮನು ನಕ್ಕು, ನೀವು ಸಂತೋಷ ಮತ್ತು ತೃಪ್ತಿಯಿಂದ ಇದ್ದರೆ ಈ ಮನೆಗಾಗಿ ಆಸೆಯೇಕೆ ಪಡುತ್ತಿದ್ದೀರಾ ಎಂದು ಪ್ರಶ್ನಿಸಿದನು. ಪ್ರವಾಸಿಗನಿಗೆ ತನ್ನ ಮೂರ್ಖತನದ ಅರಿವಾಯಿತು ಮತ್ತು ಅಲ್ಲಿಂದ ಹೊರಟನು. ರಾಮನು ಆಸ್ಥಾನಕ್ಕೆ ಹೋಗಿ ರಾಜನಿಗೆ ಕಥೆಯನ್ನು ಹೇಳಿದನು. ರಾಜನು, ನೀನು ಮತ್ತೆ ಬುದ್ಧಿವಂತನೆಂದು ನಿರೂಪಿಸಿದ್ದೀಯಾ. ಈ ಮನೆಯಿಂದ ಈಗ ನೀನು ಏನು ಮಾಡುತ್ತೀಯಾ ಎಂದು ಕೇಳಿದನು. ಅದಕ್ಕೆ ರಾಮನು, ಒಂದು ಒಳ್ಳೆಯ ದಿನ ನೋಡಿ ಆ ಮನೆಗೆ ನಾನು ಹೋಗುತ್ತೇನೆ. ನಾನು ನನ್ನ ಸಂಪತ್ತನ್ನು ಬಿಟ್ಟುಕೊಡಲು ತಯಾರಾಗಿದ್ದೇನೆ ಎಂದು ನಿರೂಪಿಸಿದ್ದೇನಲ್ಲ ರಾಜ ಎಂದು ಉತ್ತರಿಸಿದನು.